ಇವಾಗ ಇಲ್ಲೇ ಇದ್ದಾನೆ. ಕಂಜನ್ನ ಇಲ್ಲಿ ಯಾವಾಗಲೂ ಕಟ್ತಾ ಇದ್ರು. ಕಂಜನ ಜಾಗಕ್ಕೆ ಧನಂಜಯನ ಕಟ್ಟಿದ್ದಾರೆ. ಕಂಜನ್ ಮತ್ತು ಧನಂಜಯ ಇಬ್ಬರು ಕೂಡ ಗಲಾಟೆ ಮಾಡ್ಕೊಂಡಿದ್ರು. ಹಂಗಾಗಿ ಅವನ್ನ ಧನಂಜಯನ ಇಲ್ಲಿ ಕಟ್ಟಿ ಕಂಜನನೇನ ಅಲ್ಲಿ ಮೇಲ್ ಕಟ್ಟಿದ್ದಾರೆ. ಕಂಜನ್ ನೋಡಿ ಮಾಮೂಲಿ ಜಾಗ ಬಿಟ್ಟು ಇಲ್ಲಿಗೆ ಬಂದಿದ್ದಾನೆ. ಧನಂಜಯ ಅಲ್ಲೇ ಇದ್ದಾನೆ. ಕಂಜನ್ ಮಾಮೂಲಿ ಕಟ್ತಿರೋಂಥ ಜಾಗದಲ್ಲಿ ಧನಂಜಯನ ಕಟ್ಟಿದ್ದಾರೆ. ಎಲ್ಲ ತುಂಬ ಜನ ಕೇಳ್ತಾರೆ ಕಂಜನ್ ಆನೆನೇ ಎಲ್ಲಿ ಕಟ್ಟಿದ್ದಾರೆ ಇವಾಗ, ಗಲಾಟೆ ಆಯ್ತಲ್ಲ ಅದಕ್ಕೆ. ನೋಡಿ ಕಂಜನ ನೀವು ನೋಡ್ತಾ ಇದ್ದೀರಾ, ಇಲ್ಲ ಇದ್ದಾನೆ, ಚೆನ್ನಾಗಿದ್ದಾನೆ
ಇದು ಕೈ ಆಗ್ತಾವ ಅಲ್ಲ, ಇದರಿಂದ ದನ ಹಾಂ ಅದು ಕೈ ಆಗ್ತಾ ಉಂಟು.
ಧನಂಜಯ.
ಬೋಳಿ ಮಗನ ನನಗೆ ಆಗ್ತೀಯಲ್ಲ ಅಂತ ಹೇಳಿ ಬಿಡ್ತು ಒಂದು.
ಎಲ್ರಿಗೂ ನಮಸ್ಕಾರ. ಕಥಾಹಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಬಬ್ರುವಾಹನ ರಾಜ ನಾನೇ ಕ್ಯಾಂಪಿಗೆ ಬಂದಿದ್ದಾವ ಇಲ್ವಾ ಅಂತ ಕೇಳ್ತಾ ಇದ್ರಿ. ನೋಡೋಣ, ಮುಂದಕ್ಕೆ ಹೋಗ್ತೀನಿ. ಬಂದಿದಾರ ಏನೋ ನನಗೂ ಇನ್ನೂ ಗೊತ್ತಿಲ್ಲ. ಆದರೆ ನೋಡಿ ಇಲ್ಲಿ ಇದ್ದಾನೆ ನಮ್ಮ ಧನಂಜಯ. ದಸರಾ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಫ್ರೆಶ್ ಆಗಿ ಇಲ್ಲಿ ನಿಂತಿದ್ದಾನೆ. ದಸರಾ ಮುಗ್ದೆ ಅಲ್ಲಿ ಒಂದು ತಿಂಗಳಾಯಿತು. ಇವಾಗ ನಾನು ಕ್ಯಾಂಪಿಗೆ ಬಂದಿದ್ದು, ಇವಾಗ ಇಲ್ಲಿದ್ದಾನೆ. ಇಲ್ಲಿ ಯಾವಾಗಲೂ ಧನಂಜಯನ್ನ ಕಟ್ಟೋ ಜಾಗ ಅಲ್ಲಿ, ಈ ಜಾಗದಲ್ಲಿ ಬಂದು ಕಂಜನ್ ಆನೆನ ಕಟ್ತಾ ಇದ್ರು. ಆದರೆ ಇವಾಗ ಸ್ವಲ್ಪ ಗಲಾಟೆ ಆಯಿತು. ಯಾಕಾಯಿತು ಏನಾಯಿತು ಗೊತ್ತಿಲ್ಲ. ಯಾರಾದರೂ ಮಾವುತರು ಸಿಕ್ಕಿದ್ರೆ ನಾನು ಖಂಡಿತ ಅವ್ರನ್ನ ಮಾತಾಡಿಸ್ತೀನಿ, ಯಾಕೆ ಗಲಾಟೆ ಮಾಡಿಕೊಂಡ್ರು ಅಂತ. ಆದರೆ ಈಗ ಕಂಜನ್ ಆನೆನ ಕಟ್ಟೋ ಜಾಗದಲ್ಲಿ ಧನಂಜಯ ಇಲ್ಲಿದ್ದಾನೆ, ನೀವು ನೋಡ್ಬೋದು. ಸ್ವಲ್ಪ ಮದ ಇತ್ತು ಅವನಿಗೆ ಗಲಾಟೆ ಆದಾಗ, ಕಂಜನ್ ಜೊತೆ ಅವ್ನು ಗಲಾಟೆ ಮಾಡ್ಕೊಂಡಾಗ ಮದ ಇತ್ತು ಧನಂಜಯಂಗೆ. ಬಟ್ ಇವಾಗ ಮದ ಏನಿಲ್ಲ, ಅವನ್ನ ನೋಡಿದ್ರೆ ಗೊತ್ತಾಗ್ತಿದೆ ಎಲ್ಲ ಕಮ್ಮಿ ಆಗಿದೆ ಅಂತ ಹೇಳ್ತಾ ಇದ್ರು. ಭಾಸ್ಕರಣ ಕೂಡ ಇಲ್ಲ ಇಲ್ಲಿ. ಒಂದು ಕ್ಯಾಂಪು ಅಂದಮೇಲೆ ಸಣ್ಣ ಪುಟ್ಟ ಒಂದು ಈ ಜಗಳ ಅಥವಾ ಇದು ಮುನ್ಸು ಆ ಥರ ಸಾಮಾನ್ಯ ಜನರಲ್ಲಿ ಹೇಗಿರುತ್ತೋ ಹಾಗೆ ಪ್ರಾಣಿಗಳಲ್ಲೂ ಇರುತ್ತೆ. ಈಗ ಆ ಥರ ಏನಿಲ್ಲ, ಎಲ್ಲ ಕೂಲಾಗಿ ಆರಾಮಾಗಿ ಧನಂಜಯ ಇಲ್ಲಿ ನಿಂತಿದ್ದಾನೆ. ದಸರಕ್ಕೆ ಹೋಗಿದ, ದಸರಾನು ಆರಾಮಾಗಿ ಎಲ್ಲ ಮುಗಿಸ್ಕೊಂಡ್ ಬಂದ. ಇವಾಗ ಕ್ಯಾಂಪಿಗೆ ಬಂದಿದ್ದಾನೆ. ಭಾಳ ದಿನ ಆಗಿತ್ತು ಆನೆಗಳನ್ನ ನೋಡಿ. ನೋಡಿ ಈಗ ಸ್ವಲ್ಪ ಅವನಿಗೆ ಫ್ರೀ ಆಗಿದೆ ಜಾಗ ಇಲ್ಲಿ, ಆರಾಮಾಗಿ ಕೂಲಾಗಿ ನಿಂತಿದ್ದಾನೆ. ಭಾಸ್ಕರಣ ಇಲ್ಲಿ, ಭಾಸ್ಕರಣ, ಭಾಸ್ಕರಣ ಮನೆ ನೋಡಿ ಇಲ್ಲೇ ಆರಾಮಾಗಿ ನಿಂತಿದ್ದಾನೆ ಧನಂಜಯ. ಕಂಜನಲ್ಲಿದ್ದಾನೆ, ನೋಡೋಣ ಬನ್ನಿ. ಇದು ಕಂಜನ್ಗೆ ಹೊಡೆದಿತ್ತಲ್ಲ, ಯಾಕೆ ಯಾಕಣ್ಣ? ಹಾ, ನಿಮಗೆ ಗೊತ್ತಿಲ್ವಾ? ಭಾಸ್ಕರಣ್ಣ ಸಿಕ್ಕಿದ್ರೆ ಕೇಳ್ತೀನಿ ಯಾಕೆ ಗಲಾಟೆ ಎಲ್ಲ ಆಯ್ತು ಅಂತ. ನೋಡಿ ಎಲ್ಲ ಚೆನ್ನಾಗಿದ್ದಾನೆ, ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ.
ಆರಾಮಾಗಿ ಇಲ್ಲಿದ್ದಾನೆ. ದಸರಾ ಎಲ್ಲ ಆರಾಮಾಗಿ ಮುಗೀತು. ಇವಾಗ ನೋಡಿ ಇಷ್ಟು ಕೂಲಾಗಿ ನಿಂತಿದ್ದಾನೆ. ಇನ್ನೂ ಸ್ವಲ್ಪ ಚೆನ್ನಾಗಿ ಆಗಿದ್ದಾನೆ ಅಂತ ಅನಿಸ್ತದೆ. ದಸರಾ ಎಲ್ಲ ಬಂದಮೇಲೆ ಆನೆಗಳು ಸಾಮಾನ್ಯ ಚೆನ್ನಾಗಾಗಿರ್ತಾರೆ. ನೋಡೋಣ, ಅಲ್ಲಿ ಮುಂದೆ ಹೋಗ್ತೀನಿ, ಯಾವ್ದಾದ್ರು ಮಾತ್ರ ಸಿಕ್ಕಿದ್ರೆ ಏನಾಯಿತು ಏನು ಅಂತ ನಾನು ವಿಷಯನ ಹೇಳ್ತೀನಿ, ಬನ್ನಿ. kanjan ನೋಡಿ ಮಾಮೂಲಿ ಜಾಗ ಬಿಟ್ಟು ಇಲ್ಲಿಗೆ ಬಂದಿದ್ದಾನೆ. ಧನಂಜಯ ಅಲ್ಲೇ ಇದ್ದಾನೆ. kanjan ಮಾಮೂಲಿ ಕಟ್ತಿರೋಂಥ ಜಾಗದಲ್ಲಿ ಧನಂಜಯನ ಕಟ್ಟಿದ್ದಾರೆ. ಗಲಾಟೆ ಆಯ್ತಲ್ಲ ಅದಕ್ಕೆ ನೋಡಿ ಕಂಜನ ನೀವು ನೋಡ್ತಾ ಇದ್ದೀರಾ, ಇಲ್ಲೇ ಇದ್ದಾನೆ, ಚೆನ್ನಾಗಿದ್ದಾನೆ, ಏನೋ ಆ ಥರ ಪ್ರಾಬ್ಲಮ್ ಆಗಿಲ್ಲ. ತುಂಬ ಜನ ಕಂಜನ್ಗೆ ಏನೋ ಪ್ರಾಬ್ಲಮ್ ಆಗಿರ್ಬೋದಾ ಧನಂಜಯನಿಂದ ಏಟ್ ತಿಂದು ಅಂತೆಲ್ಲ ಹೇಳ್ತಿದ್ರು. ನೋಡಿ kanjan ಏನಾಗಿಲ್ಲ, ಚೆನ್ನಾಗಿದ್ದಾನೆ, ಇಲ್ಲ ಇದ್ದಾನೆ. ವಿಜಯಣ್ಣ ಎಲ್ಲಿ ಕಂಜನ ಇದು ಮಾವತರು? ನಮ್ಮ ಸೀನಿಯರ್ ಮಾವತರು ಚಿನ್ನಪ್ಪಣ್ಣ ಇದ್ದಾರೆ. ಚಿನ್ನಪ್ಪಣ್ಣ ನಮಸ್ತೆ ನಿಮಗೆ.
ನಮಸ್ತೆ.
ಈಗ ಚಿನ್ನಪ್ಪಣ್ಣ, ಧನಂಜಯ ಮತ್ತು ಕಂಜನ್ಗೆ ಗಲಾಟೆ ಆಯ್ತಲ್ಲ, ಮತ್ತೆ ಈಗ ಅಲ್ಲಿ ತಗೊಬಂದು ಹಾಕಿದ್ರ ಕಂಜನನ, ಅಲ್ಲಿ ಧನಂಜಯ ಇದ್ದಾನೆ.
ಹಾಂ,
ಈಗ ಸ್ವಲ್ಪ ಯಾಕೆ ಅವನಿಗೆ ಮದ ಇತ್ತ ಏನು ಅವತ್ತು?
ಹೌದೌದು, ಮದಾಯ್ತು ಮದಾಯ್ತು.
ಮದ ಇತ್ತಾ?
ಹ್ಞೂ,
ಆ ಥರ ಏನು ಗಲಾಟೆ ಆಗಿ ಏಟ್ ಏನಾರು ಆಗಿದ್ಯಾ?
ಏನು ಏನು ಏಟೇನಾಗಿಲ್ಲ.
ಹಾಂ
ಆನೆಗೆ ಸ್ವಲ್ಪ ಹಂಗೆ ಸ್ವಲ್ಪ ಅಮರ್ಸ್ತು ಅಷ್ಟೇ, ಏನು ಗಾಯ ಆಗಿಲ್ಲ, ಏನಾಗಿಲ್ಲ.
ಹ್ಞೂ ಹ್ಞೂ
ಈ ಥರ ಅದು ಅಲ್ಲಿಂದ ಮೈಸೂರಿಂದಲೇ ಬರುವಾಗ ಅಲ್ಲೇ ಆಗಿತ್ತು.
ಹ್ಞೂ
ಅಲ್ಲಿ ಅದು ಸ್ವಲ್ಪ ಕಂಟ್ರೋಲ್ ಆಯಿತು, ಎಲ್ಲ ಕೆಲಸನೂ ಮುಗೀತು.
ಹ್ಞೂ
ಯಾಕೆ
ಅವತ್ತು ಗಲಾಟೆ ಆಗಿದ್ಯಾಕೆ ಈ ಕಂಜನ್ಗೂ ಧನಂಜಯಂಗೂ?
ಅದು ಏನಾಯ್ತು ಅಂತ ಹೇಳಿದರೆ, ಕಂಜನ ಹತ್ರ ಇದು ನಾವು ಭತ್ತ ಕಟ್ಟಿ ಇರ್ತೀವಲ್ಲ ಐತೆ, ಇದು ಕೈ ಹಾಕ್ತಾವ ಅಲ್ಲ, ಇದರಿಂದ ದನ ಹಾಂ ಅದು ಕೈ ಹಾಕ್ತಾ ಉಂಟು.
ಹ್ಞೂ ಹ್ಞೂ ಧನಂಜಯ. ಹಾಂ,
ಬೋಳಿ ಮಗನ ನನಗೆ ಹಾಕ್ತೀಯಲ್ಲ ಅಂತೇಳಿ ಬಿಡ್ತು ಒಂದು ಅಷ್ಟೇ.
ಇದು ತಿಂತ ಇತ್ತು, ಆಯಿತು, ಖಾಲಿ ಆಗೋಯ್ತು.
ಇದು ತಿಂತಾಯಿತ್ತು, ಅದರಲ್ಲಿ ಖಾಲಿ ಆಗ್ಬಿಟ್ಟಿದೆ, ಕಂಜನ ತಿಂದಾಕ್ಬಿಟ್ಟಿದೆ.
ಹ್ಞೂ
ಇದರಲ್ಲಿ ಇನ್ನೊಂದು ತಗೊಬಿಡೋಣ ಅಂತ ಹೇಳ್ಕೊಂಡು ಇದು ಒಂದು ತೆಗೆದು ತಿಂದಿದೆ. ಇನ್ನೊಂದು ಸಾರಿ ಕೈ ಹಾಕ್ಬೇಕಾದ್ರೆ ಇದು ಹೊಡೆದು ಬಿಡ್ತು.
ಅವ ಆನೆಗಳಲ್ಲೂ ಈ ಥರ ಇರುತ್ತಾ ನಿಜ ಗೊತ್ತಿರ್ಲಿಲ್ಲ.
ಹಾಗಾಗಿ ಕಂಜನ ಅಷ್ಟೇ ಆಗಿದೆ.
ಅಷ್ಟೇ ಆಗಿದ್ದು, ಏಟೇನಾಗಿಲ್ಲ.
ಇಲ್ಲ ಇಲ್ಲ,
ಅಂದರೆ ಇದು kanjan ಆಲ್ರೆಡಿ ತಿಂದು ಹಾಕಾಗಿತ್ತು, ಧನಂಜಯನ ಹತ್ರ ಇತ್ತು.
ಹೌದು,
ಧನಂಜಯನ ಹತ್ರ ತಗೊಳಕ್ಕೋ ಇದು ಕೈ kanjan ಕೈ ಹಾಕ್ತು. ಆಗ ಅದು ಚಿನ್ನಪ್ಪಣ್ಣನ ಹೇಳೋ ಪ್ರಕಾರ ಮಗನೇ ಮಾಡ್ತೀನಿ ನಿನಗೆ ಅಂತ ಬಿಡ್ತು ಎರಡು ಅಂತ ಅಷ್ಟೇ, ಏನೇನೂ ಆಗಿಲ್ಲ.
ಅಷ್ಟೇ, ಏನಾಗಿಲ್ಲ.
ಅದಕ್ಕೆ ಮೊದಲಿಂದನೂ ದ್ವೇಷ ಆ ಥರದ್ದು ಏನೋ ಗಲಾಟೆ ಮಾಡ್ಕೊಳ್ಳೋದು ಆ ಥರದ್ದು ಏನಿಲ್ಲ.
ಇಲ್ಲ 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 ಮೇಡಮ್. ಯಾಕೆಂದರೆ ಪಟ್ಟದಾನೆ ಅಲ್ಲಿ ಇದು ಕುದುರೆ ಎಂತ ಯಾವುದು ದನಗಳು ಅದು ಇದೆಲ್ಲ ಬರ್ತವೆ, ಮನುಷ್ಯರು ಬರ್ತಾರೆ, ಜನರು ತಟ್ಟೋದು ಮಾಡೋದೆಲ್ಲ ಮಾಡ್ಕೊಂಡು ಬರ್ತಾರೆ.
ಹೌದು.
ಅದರಲ್ಲಿ ನಾವು ಯಾರು ಕೂರಂಗೆ ಇಲ್ಲ.
ಹ್ಞೂ
ದೇವರು ಒಂದೇ ಕೂರಿಸೋದು, ಹಂಗೆ ಕರ್ಕೊಂಡು ಹೋಗ್ತೀವಿ, ಕರ್ಕೊಬರ್ತೀವಿ. ಅಂಥದ್ರಲ್ಲಿ ಯಾವ ತೊಂದರೆ ತಾಪತ್ರೆ ಇಲ್ಲದೆ ಒಂದೇ ಅರಮನೆ ಒಳಗಡೆ ಒಂದೇ ಹೋಗಿ ನಿಂತ್ಕೊಳ್ತಾರೆ. ಎಲ್ಲಿ ಬೇಕೋ ಅಲ್ಲಿ ನಿಂತ್ಕೊಂಡು ಅವರು ಹೂವು ಹಾಕೋ ತನಕ ಅಲ್ಲಿ ನಿಂತ್ಕೊಂಡು ಪೂಜೆ ಎಲ್ಲ ಆದಮೇಲೆ ವಾಪಸ್ ಬಾ ಹೋಗೋಣ ಅಂತ ಹೇಳಿದ್ರೆ ಸಾಕು, ಬರ್ತದೆ.
ಹೌದು, ಬರೋದು.
ಈ ಥರದಲ್ಲಿ ಕೆಲಸ ಗೊತ್ತಿದೆ ಅದಕ್ಕೆ.
ಧನಂಜಯ ಮತ್ತು ಕಂಜನ್ ಆನೆಗಳು ಮೈಸೂರು ದಸರಕ್ಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲೂ ಕೂಡ ಗಲಾಟೆ ಮಾಡ್ಕೊಂಡಿದ್ದು. ಆದರೆ ಅಲ್ಲಿ ಆಹಾರದ ವಿಷಯಕ್ಕೆ ಗಲಾಟೆ ಮಾಡ್ಕೊಂಡಿದ್ದು ಅಂತ ಅಲ್ಲಿನ ಪ್ರಭುಗೌಡ ಸರ್ ಕೂಡ ಹೇಳಿದರು. ಮತ್ತು ಇಲ್ಲಿ ನಾನು ದುಬಾರೆ ಕ್ಯಾಂಪಿಗೆ ಬಂದು ಚಿನ್ನಪ್ಪಣ್ಣ ಅವ್ರನ್ನ ಮಾತಾಡಿಸಿದಾಗ ಅವರು ಕೂಡ ಅಲ್ಲಿ ಆಹಾರಕ್ಕೋಸ್ಕರ ಇವೆರಡು ಕಿತ್ತಾಡ್ಕೊಂಡು ಹೊಡೆದಾಡ್ಕೊಂಡಿದ್ದು ಅಂತ ಹೇಳಿದ್ರು. ಆದರೆ ದುಬಾರೆ ಕ್ಯಾಂಪಲ್ಲಿ kanjan ಮತ್ತು ಧನಂಜಯ ಎರಡು ಆನೆಗಳು ಕೂಡ ಎದುರು ಬದುರುಗಿರುತ್ತೆ, ಯಾವಾಗಲೂ ಕೂಡ ಅಲ್ಲೇ ಕಟ್ತಾ ಇದ್ರು. ಅಂದರೆ ಸ್ವಲ್ಪ ಆಚೆ ಧನಂಜಯನ ಕಟ್ಟಿದ್ರೆ ಈ ಕಡೆ ಸೈಡು ಈಗ ಏನು ಧನಂಜಯ ನಿಂತಿದ್ದಾನೆ ಅದೇ ಜಾಗದಲ್ಲಿ ಕಂಜನ್ ಆನೆನ ಕಟ್ತಾಯಿದ್ರು. ಆದರೆ ಈಗ ಇಲ್ಲಿ ಈಗ ಒಂದು ಸ್ವಲ್ಪ ದಿನದ ಹಿಂದೆ ಮತ್ತೆ ಗಲಾಟೆ ಮಾಡ್ಕೊಂಡೋದು ಹಿನ್ನೆಲೆಯಲ್ಲಿ ಧನಂಜಯನ ಈ ಕಂಜನ್ ಆನೆ ಇರೋದ್ರಲ್ಲಿ ಕಟ್ಟಿದ್ದಾರೆ, ಮತ್ತು kanjan ತಗೊಂಡೋಗಿ ಅಲ್ಲಿ ಕಟ್ಟಿದ್ದಾರೆ, ಮೇಲ್ ಕಟ್ಟಿದ್ದಾರೆ. ಆದರೆ ಇಲ್ಲಿ ಗಲಾಟೆ ಮಾಡ್ಕೊಳ್ಳೋಕೆ ಕಾರಣ ಏನಪ್ಪ ಅಂತಂದರೆ, ನಾನು ಬೇರೆ ಮಾವುತರನ್ನ ಮಾತಾಡಿಸ್ದೆ, ಅವ್ರು ಹೇಳಿದ್ರು, ಅಂದರೆ ಅವ್ರ ಹೆಸರು ಹೇಳೋಕ್ಕೆ ಇಷ್ಟಪಡಲಿಲ್ಲ. ಕ್ಯಾಂಪಲ್ಲಿ ಆನೆಗಳು ಅಂದರೆ ಹೆಣ್ಣಾನೆಗಳ ಕೊರತೆ ಜಾಸ್ತಿ ಇದೆ, ಹಂಗಾಗಿ ಕೂಡ ಗಂಡಾನೆಗಳು ಒಂದರ ಮೇಲೆ ಒಂದೊಂದು ಗಲಾಟೆಗಳನ್ನ ಮಾಡ್ಕೋತಾ ಇರ್ತವೆ ಅಂತ. ಈಗ ಕ್ಯಾಂಪಲ್ಲಿ ಕಾವೇರಿ ಇದ್ದಾಳೆ, ಆದರೆ ಕಾವೇರಿ ಪ್ರೆಗ್ನೆಂಟು, ಅವಳು ಗರ್ಭಿಣಿಯಾಗಿದ್ದಾಳೆ. ಮತ್ತು ಇನ್ನೊಂದು ವಿಜಯ ಆನೆ ಅಂತ ಒಂದಿದೆ, ಅದಕ್ಕೂ ಕೂಡ ವಯಸ್ಸಾಗಿದೆ. ಹಾಗಾಗಿ ಗಂಡು ಆನೆಗಳಿಗೆ ಸರಿಸಮಾನವಾಗಿ ಹೆಣ್ಣಾನೆಗಳ ಸಂಖ್ಯೆ ತೀರಾ ಕಡಿಮೆ ಇದೆ, ಹಾಗಾಗೂ ಕೂಡ ಗಲಾಟೆನ ಮಾಡ್ಕೋತೇವೆ ಅಂತ ಹೇಳ್ತಾ ಇದ್ರು. ಒಂದು ಅಂತಂದರೆ ಅದು ಮನುಷ್ಯನ ಥರನೇ ಕೆಲವೊಂದು ಆನೆಗಳಲ್ಲಿ ಬಿಹೇವಿಯರ್ ಇರುತ್ತಂತೆ. ಅಂದರೆ ಏನಾದರೂ ಬೇರೆ ಆನೆಗಳಿಂದ ತಮಗೇನಾದ್ರು ತೊಂದರೆ ಆಗಿದ್ರೆ, ಸ್ವಲ್ಪ ಅದರಿಂದ ಏನಾದ್ರು ಇರ್ಸು ಮುರ್ಸು ಆ ಥರ ಏನಾದ್ರು ಆಗಿದ್ರೆ ಅದನ್ನ ಇಟ್ಕೊಂಡಿರುತ್ತಂತೆ ಆನೆ. ಆ ಥರ ಏನಾದ್ರು ಅಂದಾಗ ಅದು ಸಮಯ ಸಂದರ್ಭ ಬಂದಾಗ ಅದರ ಮೇಲೆ ಅದು ಕೋಪನ ತೀರಿಸ್ಕೊಳ್ಳುತ್ತಂತೆ, ಆ ಥರನೂ ಇದೆ ಅಂತ. ಹಂಗಾಗಿ ಅಲ್ಲಿ ಏನು ಮೈಸೂರಲ್ಲಿ ಗಲಾಟೆನ ಮಾಡ್ಕೊಂಡವೆರಡು, ಅದ್ರ ಪರಿಣಾಮ ಇಲ್ಲಿ ಅಂದರೆ ದುಬಾರೆ ಕ್ಯಾಂಪಲ್ಲೂ ಕೂಡ ಅವು ಆ ಉದ್ದೇಶಕ್ಕೋಸ್ಕರ ಕಿತ್ತಾಡ್ಕೊಂಡಿದ್ದೇವೆ, ಧನಂಜಯ ಹೊಡೆದಿದ್ದಾನೆ ಆ ಉದ್ದೇಶ ಇರಬಹುದು ಅಂತ ಆ ಮಾವುತರು ಕೂಡ ಹೇಳಿದ್ರು. ಅದೆಷ್ಟು ಸರಿನೋ ಅದೆಷ್ಟು ತಪ್ಪೋ ಗೊತ್ತಿಲ್ಲ, ಒಟ್ಟಿಗೆ ಅವ್ರು ಹಂಗಂತ ಹೇಳಿದ್ರು ನಾನು ಕೇಳಿದಾಗ. ಧನಂಜಯಂಗೆ ಒಳ್ಳೆ ಹೆಸರಿದೆ, ಅವನು ಶಾಂತ ಸ್ವಭಾವದನು. ನಾನು ಒಂದೆರಡು ಸರಿ ಭಾಸ್ಕರಣ್ಣನೂ ಕೂಡ ಇಂಟರ್ವ್ಯೂ ಮಾಡಿದ್ದೀನಿ, ಇಲ್ಲಿನ ಮಾವುತರು ಕೂಡ ಹೇಳೋದಷ್ಟೇ, ಧನಂಜಯನ ಮೇಲೆ ಯಾರು ಬ್ಯಾಡ್ ಒಪಿನಿಯನ್ನ ಇಟ್ಕೋಬೇಡಿ. ಅವತ್ತು ಅದೇ ಮಿಸ್ ಆಗಿ ಈ ಥರ ಆಗಿದೆ, ಬಟ್ ಮನೇಲೂ ಈ ಥರ ಸಹಜವಾಗಿ ತುಂಬ ಸರಿ ಈ ಥರ ಆಗುತ್ತೆ, ಸಣ್ಣ ಪುಟ್ಟ ವೇರಿಯೇಷನ್ ಆಗುತ್ತೆ. ನಾವು ಹೇಗೋ ಹಾಗೆ ಅದಕ್ಕಿಂತ ಜಾಸ್ತಿ ಆನೆಗಳ ಮೇಲೆ ಆನೆಗಳಿಗೆ ಪ್ರೀತಿ ಇರುತ್ತೆ. ನಮ್ಮ ಚಿನ್ನಪ್ಪಣ್ಣ ಇಷ್ಟು ನಿಮಗೆ ಗೊತ್ತಿರೋ ಅಷ್ಟು ಮಾಹಿತಿನ ಹೇಳಿದ್ದೀರಾ, ಮತ್ತು thank you ನಿಮಗೆ, ಧನ್ಯವಾದ.
ಆಯ್ತು.